ಎಲ್ಲ ನನ್ನ ಆತ್ಮೀಯ ವೀಕ್ಷಕರು ಹಾಗೂ ದ್ವಿತೀಯ PUC ಓದುತ್ತಿರುವಂತಹ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿ ಮಿತ್ರರಿಗೂ ನನ್ನ ನಮಸ್ಕಾರಗಳು. ದ್ವಿತೀಯ ವರ್ಷ PUC Kannada ಭಾಷಾ ಪಠ್ಯಪುಸ್ತಕ, ಅದರ ಹೆಸರು ಸಾಹಿತ್ಯ ಸಂಪದ. ಅದರಲ್ಲಿ ಬರುವಂತಹ ಮೊದಲನೇ ಪದ್ಯವಾದಂತಹ ಕದಡಿದ ಸಲಿಲಂ ತಿಳಿವಂದದೆ, ಇದನ್ನು ಬರೆದಂಥವನು ನಾಗಚಂದ್ರ ಕವಿ. ಇದ್ರ ಬಗ್ಗೆ ತಿಳ್ಕೊಳ್ಳೋಣ, ಈ ಪದ್ಯದ ಬಗ್ಗೆ. ಅದಕ್ಕಿಂತ ಮುನ್ನ ನಮ್ಮ YouTube channel Viju smart 19ನ subscribe ಮಾಡಿಕೊಳ್ಳಿ. ಬನ್ನಿ, ಈ ನಾಗಚಂದ್ರನ ಬಗ್ಗೆ ತಿಳ್ಕೊಳ್ಳೋಣ. ಕವಿ ಕಾವ್ಯ ಪರಿಚಯ. ಹಳೆಗನ್ನಡ ಸಾಹಿತ್ಯವು 10ನೇ ಶತಮಾನದಲ್ಲಿ ಪಂಪನಿಂದ ಶಿಖರ ಸ್ಥಿತಿಯನ್ನು ತಲುಪಿ ಅವನು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ಮುಂದುವರಿಯಿತು. ಈ ಪರಂಪರೆ ಕವಿಗಳಲ್ಲಿ ಪ್ರಮುಖನೆಂದರೆ ನಾಗಚಂದ್ರ. ನಾಗಚಂದ್ರನಿಗೆ ಅಭಿನವ ಪಂಪನೆಂದು ಬಿರುದಿತ್ತು. ತನ್ನನ್ನೇ ತಾನೇ ಅಭಿನವ ಪಂಪ ಅಂತ ಕರ್ಕೋತಾನೆ. ಈತ 11ನೇ ಶತಮಾನದ ಉತ್ತರಾರ್ಧ ಹಾಗೂ 12ನೇ ಶತಮಾನದ ಪೂರ್ವಾರ್ಧದಲ್ಲಿ ಜೀವಿಸಿದ್ದನು. ವಿಜಯಪುರ, ಇಂದಿನ ಬಿಜಾಪುರ ಈತನ ಸ್ಥಳ. ಇವಾಗ ವಿಜಯಪುರ ಆಗಿದ್ದಿದ್ದು. ಅಲ್ಲಿ ಮಲ್ಲಿ ಜಿನೇಂದ್ರ ಬಸದಿಯನ್ನು ತಾನು ಕಟ್ಟಿಸಿದ್ದಾಗಿ ಕವಿ ಹೇಳಿಕೊಂಡಿದ್ದಾನೆ. ಈತನ ಗುರುಗಳು ಬಾಲಚಂದ್ರ, ಮೇಘಚಂದ್ರ ಯತಿಗಳು. ಚಾಲುಕ್ಯ ಚಕ್ರವರ್ತಿಯಾದ ಇಮ್ಮಡಿ ಸೋಮೇಶ್ವರನ ಕಾಲದಲ್ಲಿ ಕ್ರಿಸ್ತಶಕ 1100 1126ರ ಅಲ್ಲಿ ಆಶ್ರಯದಲ್ಲಿ ನಾಗಚಂದ್ರ ಇದ್ದನೆಂದು ಕೆಲವು ವಿದ್ವಾಂಸರು ಹೇಳಿದರಾದರೂ ಅದಕ್ಕೆ ಆಧಾರಗಳಿಲ್ಲ. ನಾಗಚಂದ್ರ ಬರೆದಂಥ ಕೃತಿಗಳು ಯಾವಪ್ಪ ಅಂದರೆ ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ ಅಂತ ಎಂಬೆರಡು ಚಂಪು ಕಾವ್ಯಗಳನ್ನು ಈತ ರಚಿಸಿದ್ದಾನೆ. ಚಂಪು ಕಾವ್ಯ ಅಂದರೆ ಗದ್ಯ ಪದ್ಯಗಳಿಂದ ಮಿಶ್ರಿತವಾದ ಸಂಸ್ಕೃತ ಭೂಯಿಷ್ಠವಾದ ಒಂದು ಹಳೆಗನ್ನಡ ಸಾಹಿತ್ಯ. ಇದನ್ನೇ ಚಂಪು ಸಾಹಿತ್ಯ ಅಂತ ಕರೀತಾರೆ. ಇದರಲ್ಲಿ ಇವನು ರಚನೆ ಮಾಡಿದ್ದಾನೆ ತನ್ನ ಕೃತಿಗಳನ್ನು. ಮಲ್ಲಿನಾಥ ಪುರಾಣವು 19ನೆಯ ತೀರ್ಥಂಕರನಾದ ಮಲ್ಲಿನಾಥನ ಕಥೆಯನ್ನು ಒಳಗೊಂಡಿದೆ. ರಾಮಚಂದ್ರ ಚರಿತ ಪುರಾಣವು ಪಂಪ ರಾಮಾಯಣ ಎಂಬ ಹೆಸರಿನಿಂದಲೇ ಪ್ರಸಿದ್ಧಿ ಪಡೆದಿದೆ. ಇದು ನಾಗಚಂದ್ರನಿಗೆ ಕೀರ್ತಿ ತಂದಿತ್ತ ಅಂತ ಕಾವ್ಯ. ಈ ನಾಗಚಂದ್ರನಿಗೆ ಅನೇಕ ಬಿರುದುಗಳಿದ್ದಾವೆ. ಅವು ಯಾವಪ್ಪ ಅಂದರೆ ಭಾರತಿ ಕರ್ಣಪುರ, ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಚತುರ ಕವಿ, ಜನಸ್ಥಾನ ರತ್ನ ಪ್ರದೀಪ, ಸುಕ್ತಿ ಮುಕ್ತ ವತಂಸ ಮುಂತಾದ ಬಿರುದುಗಳು ಈತನಿಗಿದ್ದವು. ನೋಡೋಣ, ಈ ಕದಡಿದ ಸಲೀಲಂ ತಿಳಿವಂದದೆ ಈ ಕಾವ್ಯ ಭಾಗವನ್ನು ಕುರಿತು ನಾವು ತಿಳ್ಕೊಳ್ಳೋಣ. ಕದಡಿದ ಸಲೀಲಂ ತಿಳಿವಂದದೆ ಎಂಬ ಪ್ರಸ್ತುತ ಕಾವ್ಯ ಭಾಗವು ರಾವಣನ ಮನ ಪರಿವರ್ತನೆಯನ್ನು ಕುರಿತ ಸಂದರ್ಭವನ್ನು ತಿಳಿಸುತ್ತೆ ನಮಗಿಲ್ಲ ಪ್ರಿಯ ಓದುಗರೆ.
ಇದನ್ನು ರಾಮಚಂದ್ರ ಚರಿತ ಪುರಾಣದ 14ನೇ ಆಶ್ವಾಸದಿಂದ ಆಯ್ದುಕೊಳ್ಳಲಾಗಿದೆ. ಇದು ಲೌಕಿಕ ಕಾವ್ಯದಂತೆ ಭಾಸವಾದರೂ ವಾಸ್ತವವಾಗಿ ಇದು ಕೂಡ ಧಾರ್ಮಿಕ ಪುರಾಣ. ಇದು ವಾಲ್ಮೀಕಿ ರಾಮಾಯಣ ಸಂಪ್ರದಾಯದಾಗಿರದೆ ಜೈನ ಧರ್ಮ ರಾಮಾಯಣ ಸಂಪ್ರದಾಯದಾಗಿದೆ. ಇಲ್ಲಿನ ರಾಮ, ಲಕ್ಷ್ಮಣ, ರಾವಣರು ಜೈನ ತ್ರಿಷಷ್ಟಿ ಶಲಾಕ ಪುರುಷರು. ರಾಮ ಲಕ್ಷ್ಮಣರು ಬಲದೇವ ವಾಸುದೇವರಾದರೆ ರಾವಣ ಪ್ರತಿವಾಸುದೇವ. ನೋಡಿ, ಇಲ್ಲಿ ಕವಿ ಬದಲಾವಣೆಯನ್ನು ಮಾಡಿಕೊಂಡಿರೋದು. ವಾಲ್ಮೀಕಿ ರಾಮಾಯಣ ಮತ್ತು ಜೈನ ರಾಮಾಯಣಕ್ಕಿರುವಂಥ ವ್ಯತ್ಯಾಸ ಇದೆ. ವಾಲ್ಮೀಕಿ ರಾಮಾಯಣಕ್ಕೂ ಪಂಪ ರಾಮಾಯಣಕ್ಕೂ ಪ್ರಮುಖ ವ್ಯತ್ಯಾಸವಿರುವುದು ರಾವಣನ ಪಾತ್ರದಲ್ಲಿ. ನಾಗಚಂದ್ರನ ರಾವಣ ಮೂಲತಃ ನೋಡಿ ಸದ್ಗುಣಪೇತನಾದ ಮಹಾಪುರುಷ. ನೋಡಿ, ಈ ನಾಗಚಂದ್ರನ ಪ್ರಕಾರ ರಾವಣನನ್ನು ದುರಂತ ನಾಯಕನಲ್ಲ, ಖಳನಾಯಕನಲ್ಲ, ಸದ್ಗುಣಪೇತನಾದ ಮಹಾಪುರುಷ. ಅಂಥವನಿಗೇನಾಗುತ್ತಪ್ಪ ಅಂದರೆ ಕಾಲಕರ್ಮ ಸಂಯೋಗದಿಂದ ಅಲ್ಪ ದೌರ್ಬಲ್ಯವಶನಾಗಿ, ಆ ದೌರ್ಬಲ್ಯ ಆಕಸ್ಮಿಕ ಹೊರತು ಸಹಜ ಸ್ವಭಾವದಲ್ಲ, ವಿಧಿ ಸಂಕಲ್ಪ ಪ್ರೇರಿತನಾಗಿ ಪತನಾಭಿಮುಖನಾಗುತ್ತಾನೆ. ನಮ್ಮ ಸಹಾನುಭೂತಿ ಅನುಕಂಪಗಳಿಗೆ ಪಾತ್ರನಾಗುತ್ತಾನೆ ಈ ರಾವಣ. ಸತ್ಕುಲ ಪ್ರಸೂತ, ಜಿನಭಕ್ತ, ಅಹಿಂಸಾ ವ್ರತ, ಮಹಾಪರಾಕ್ರಮಿ. ವಾಸ್ತವವಾಗಿ ಆತ ಭಯಂಕರವಾದ ರಾಕ್ಷಸನಲ್ಲ. ಪರಾಂಗನಾವಿರತಿ ಎಂಬುದು ರಾವಣ ಕೈ ಹಿಡಿದ ವ್ರತ. ಅಂದರೆ ಅವನ ಅಂತಃಪುರದ ಹೆಣ್ಣುಗಳೆಲ್ಲ ಅವನಿಗೆ ಒಲಿದು ಬಂದವರೇ ವಿನಃ ಬಲಾತ್ಕಾರದಿಂದ ತಂದವನಲ್ಲ. ನಳಕೂಬರನ ಪತ್ನಿ ಉಪರಂಬೆ ಎಂಬುವಳು ತಾನಾಗಿಯೇ ಒಲಿದು ಬಂದಾಗ ಅವಳಿಗೆ ಸದುಪದೇಶ ನೀಡಿ ಕಳುಹಿಸಿದುದು ಅವನ ಉದಾತ್ತ ಚರಿತಕ್ಕೆ ನಿದರ್ಶನ. ನೋಡಿ, ಇದು ರಾವಣನಲ್ಲಿ ಎಂಥ ಸದ್ಗುಣ ಇತ್ತು ಅನ್ನೋದನ್ನು ನಾಗಚಂದ್ರ ಚಿತ್ರಣ ಮಾಡಿದ್ದಾನೆ. ಇಂತಹ ಮಹಾಸತ್ವನ ಬದುಕಿನಲ್ಲಿ ವಿಧಿ ಪ್ರವೇಶಿಸುತ್ತದೆ. ಒಂದು ಕಡೆ ಪಂಪರಾಮಾಯಣದಲ್ಲಿ ನಾಗಚಂದ್ರ ಹೇಳ್ತಾನೆ, ಆರ್ ಗುಮೆಂ ವಿಧಿಯ ಕಟ್ಟಿದುದಂ ಕಳೆಯಲ್ಕೆ ತೀರ್ಕುಮೆ ಅಂತ. ನೋಡಿ, ಯಾರಿಗೂ ಸಹ ವಿಧಿ ನಿಯಮನ ಬಾಳಿ ಮೀರಿ ಬಾಳಕ್ಕೆ ಸಾಧ್ಯ ಆಗಲ್ಲ ಅನ್ನೋದು ಈ ಮಾತಿನ ಅರ್ಥ. ಇಲ್ಲಿ ನೋಡೋಣ, ಅವನ ಅಧಪತನಕ್ಕೆ ಸಂಚು ಹೂಡುತ್ತದೆ. ಹಿಂದೆಂದು ಪರಸತಿಗೆ ಮನಸೋಲದವನು ಸೀತೆಗೆ ಮರುಳಾಗುತ್ತಾನೆ, ಅವಳನ್ನು ಅಪಹರಿಸುತ್ತಾನೆ, ಪ್ರಮದವನದಲ್ಲಿ ಸೆರೆ ಇಡುತ್ತಾನೆ. ಅವಳನ್ನು ಒಲಿಸಿಕೊಳ್ಳಲು ಮಾಡಿದ ಎಲ್ಲ ಪ್ರಯತ್ನಗಳು ವಿಫಲವಾಗುತ್ತವೆ. ಮುಂದೆ ಏನಾಗುತ್ತಪ್ಪ ಅಂದರೆ ರಾವಣನ ಸೈನ್ಯ ಲಂಕೆಯನ್ನು ಮುತ್ತುತ್ತದೆ. ವಿಜಯಕ್ಕಾಗಿ ರಾವಣ ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಲು ಜಿನಾಲಯಕ್ಕೆ ಅನನ್ಯ ಭಕ್ತಿಯಿಂದ ಪೂಜಾಮಗ್ನನಾಗುತ್ತಾನೆ.
ಆ ವಿದ್ಯೆಯು ಪ್ರತ್ಯಕ್ಷವಾಗಿ ರಾಮ ಲಕ್ಷ್ಮಣರನ್ನು ಮಾತ್ರ ತಾನು ಕೊಲ್ಲಲಾರೆನೆಂದು ಹೇಳುತ್ತದೆ. ಆದರೂ ರಾವಣ ಎದೆಗುಂದದೆ ಯುದ್ಧ ಸನ್ನದ್ಧನಾಗುತ್ತಾನೆ. ಅದಕ್ಕೆ ಮುನ್ನ ಸೀತೆಯನ್ನು ನೋಡಲು ಅವನು ಹೋಗುತ್ತಾನೆ. ತನಗೆ ಬಹುರೂಪಿಣಿ ವಿದ್ಯೆ ಸಿದ್ಧಿಸಿರುವುದಾಗಿಯೂ ಅದರ ಸಹಾಯದಿಂದ ರಾಮ ಲಕ್ಷ್ಮಣರನ್ನು ಕೊಲ್ಲುವುದಾಗಿಯೂ ತನ್ನಗೆ ಅವಳು ಒಲಿಯಬೇಕೆಂದು ಹೇಳುತ್ತಾನೆ. ಸೀತೆ ದುಃಖ ಬರದಿಂದ ಮೂರ್ಛಿತಳಾಗುತ್ತಾಳೆ. ಇಲ್ಲಿ ಕವಿಯೇ ಯಾವ ರೀತಿ ಚಿತ್ರಣ ಮಾಡಿದ್ದಾನೆ ನೋಡೋಣ ಮುಂದೆ. ಸೀತೆಯ ಮನೋದಾರ್ಢ್ಯವನ್ನು, ದೀನಾವಸ್ಥೆಯನ್ನು ನೋಡಿದ ರಾವಣನ ಚಿತ್ತ ಪರಿವರ್ತನೆಗೊಳ್ಳುತ್ತದೆ. ಚಿತ್ತ ಅಂದರೆ ಮನಸ್ಸು ಬದಲಾವಣೆ ಹೊಂದುತ್ತದೆ. ಮಾಡಿದ ಅಕಾರ್ಯಕ್ಕಾಗಿ ತೀವ್ರ ಪಶ್ಚಾತ್ತಾಪದ ದಗ್ಧವಾಗುತ್ತದೆ. ಪಶ್ಚಾತ್ತಾಪ ಅನ್ನೋದು ಈ ಜಾಸ್ತಿ ಆಗುತ್ತೆ, ದಗ್ಧ ಅಂದರೆ ಜಾಸ್ತಿ ಆಗೋದು. ಸೀತೆಯ ಮೇಲಿನ ದುರ್ಮೋಹ, ಕೆಟ್ಟ ಮೋಹ ತೊಲಗಿ ವಿವೇಕೋದಯವಾಗುತ್ತದೆ. ವಿವೇಕದ ಜ್ಞಾನ ರಾವಣನಿಗೆ ಆಗುತ್ತದೆ. ವಿರಕ್ತಿ ಜನಿಸುತ್ತದೆ. ಬೇಡ ಸೀತೆ ಬೇಡ ಅನ್ನೋದು ಅವನ ಮನಸ್ಸಿನಲ್ಲಿ ಉಂಟಾಗುತ್ತದೆ. ಅವನು ಆತ್ಮನಿಂದೆ ಮಾಡಿಕೊಂಡು ಪರಿಶುದ್ಧ ಹೃದಯನಾಗ್ತಾನೆ. ಆತ್ಮವನ್ನು ತನ್ನಗೆ ತಾನು ನಿಂದಿಸ್ಕೋತಾನೆ. ಅವನ ಆತ್ಮ ಪರಿಶುದ್ಧವಾಗುತ್ತೆ. ಅವನು ಒಳ್ಳೆಯ ವ್ಯಕ್ತಿಯ ಅದಕ್ಕೆ ಮನಸ್ಸು ಪರಿವರ್ತನೆ ಆಗುತ್ತೆ. ಇಷ್ಟು ಕಾವ್ಯಭಾಗದ ಹಿನ್ನೆಲೆಯ ಕುರಿತಿರುವಂಥ ಒಂದು ಮಾತು. ಮುಂದೆ ನೋಡೋಣ. ಕದಡಿದ ಸಲಿಲಂ ತಿಳಿವಂದದೆ ನಾಗಚಂದ್ರ ಬರೆದಿರುವಂತಹ ಒಂದು ಶೀರ್ಷಿಕೆ ಇದು ಪಂಪರಾಮಾಯಣದಿಂದ ಆರಿಸಿಕೊಳ್ಳಲಾಗಿದೆ. ನೋಡೋಣ, ಇದರ ಆಶಯ ನೋಡೋಣ. ಜೈನ ಕವಿಗಳ ಕಾವ್ಯ ಚಿಂತನೆ ಕುತೂಹಲಕರವಾದುದು. ಪ್ರಕೃತಿ ಎಲ್ಲ ವ್ಯಾಪಾರಗಳ ಹಿಂದೆ ಅಗೋಚರ ಶಕ್ತಿಯ ಕೈವಾಡವಿರುವುದನ್ನು ಜೈನ ಧಾರ್ಮಿಕ ಕೃತಿಗಳು ಚಿತ್ರಿಸಿವೆ. ನಾಗಚಂದ್ರನ ಚಿತ್ರಿಸಿರುವ ಉದಾತ್ತ ನಾಯಕನಾದ ರಾವಣನು ಕಟ್ಟುನಿಟ್ಟಿನಿಂದ ಪರಂಗನಾ ವಿರತಿ ವ್ರತಧಾರಿಯಾದನು. ಪರಂಗನಾ ವಿರತಿ ವ್ರತಧಾರಿಂದೇ ಬೇರೆಯವರ ಹೆಣ್ಣನ್ನು ಬಯಸುವುದಿಲ್ಲ. ಅವರೇ ಹೆಣ್ಣುಗಳು ಬಯಸಿರು ಸಹ ತನ್ನ ಗಂಡಂದಿರಿಗೆ ಒಪ್ಪಿಸುವಂಥ ಒಂದು ವ್ರತ ಇದು ಪರಂಗನಾ ವಿರತಿ ವ್ರತ. ಖರದೂಷಣರ ನೆರವಿಗೆಂದು ಹೊರಟವನು ಸೀತೆಯ ರೂಪಕ್ಕೆ ಮಾರುವಾಗಿ ತನ್ನ ವ್ಯಕ್ತಿತ್ವವನ್ನು ಅಧೋಗತಿಗೆ ಇಳಿಸಿಕೊಳ್ಳುವುದು ಕವಿಯ ಪ್ರಕಾರ ವಿಧಿಲಿಖಿತ. ನೋಡಿ, ಖರದೂಷಣರಿಗೆ ಒಂದು ಸಹಾಯ ಮಾಡಲೆಂದು ರಾವಣ ಹೊರಟವನು ಸೀತೆಯ ಒಂದು ರೂಪಕ್ಕೆ ಮಾರು ಹೋಗ್ತಾನೆ. ಆಗ ತನ್ನ ಪರ್ಸನಾಲಿಟಿ, ವ್ಯಕ್ತಿತ್ವ ಅನ್ನೋದು ಅಧೋಗತಿಗೆ ಇಳಿದು ಹೋಗುತ್ತೆ ರಾವಣಂದು. ಇದು ನಾಗಚಂದ್ರ ಹೆಂಗೆ ಚಿತ್ರಣ ಮಾಡಿದನಪ್ಪ ಅಂದರೆ, ಇದು ಕವಿಯ ಪ್ರಕಾರ ಇದು ವಿಧಿಲಿಖಿತ, ವಿಧಿಯ ಒಂದು ಕೈವಾಡ ಅಂತ ಹೇಳ್ತಾನೆ. ದೃಢಚಿತ್ತ, ವ್ಯಕ್ತಿ ಸಾಮರ್ಥ್ಯಕ್ಕೆ ಹೊರತಾದ ಅದೃಶ್ಯ ಶಕ್ತಿಯ ಕೈವಾಡ ರಾವಣಂತ ಅಸಾಧಾರಣ ಪುರುಷನನ್ನು ಅವನತಿಯತ್ತ ನೂಕಿ ಬಿಡುತ್ತದೆ.
ಮಾನವತೆ ಮತ್ತು ದಾನವತೆಗಳೆರಡಕ್ಕೂ ಅವನ ಆಂತರ್ಯದಲ್ಲಿ ಜಾಗವಿದೆ. ಅವನತಿ ಮತ್ತು ಉನ್ನತಿಗಳೆರಡು ವ್ಯಕ್ತಿಯ ನಡತೆಯನ್ನು ಅವಲಂಬಿಸಿರುತ್ತವೆ. ನೋಡಿ, ಉನ್ನತಿ ಆಗೋದು, ನಾವು ಅಭಿವೃದ್ಧಿ ಆಗೋದು, ಅವನತಿ ಆಗೋದು, ಅಧೋಗತಿಗಿಳಿಯೋದು ನಮ್ಮ ವ್ಯಕ್ತಿಗಳಿರ್ತೀವಲ್ಲ, ಮನುಷ್ಯರಿರ್ತೀವಲ್ಲ, ನಮ್ಮ ನಡೆ, ನಮ್ಮ ಗುಣ, ವ್ಯಕ್ತಿತ್ವದ ಮೇಲೆ ಅವಲಂಬಿಸಿರ್ತವೆ, ಡಿಪೆಂಡ್ ಅಪಾನ್ ಆಗಿರ್ತದೆ. ಉನ್ನತಿಯ ಶಿಖರದಲ್ಲಿರುವನು ಅವನತಿಯ ಅಂಚಿಗೆ ಸರಿದು ಬಿಡಬಲ್ಲ. ಮೇಲ್ಮಟ್ಟದಲ್ಲಿರೋನು ಕೆಳಮಟ್ಟಕ್ಕೆ ಬರ್ತಾನೆ, ಅವನತಿ ಅಂಚಿನಲ್ಲಿರುವನು ಉನ್ನತಿಗೆ ಏರಬಲ್ಲ. ಕೆಳಮಟ್ಟದಲ್ಲಿರೋರು ಮೇಲ್ಮಟ್ಟಕ್ಕೆ ಏರ್ತಾರೆ. ಅವರ ವ್ಯಕ್ತಿತ್ವದ ವಿಶೇಷತೆ ಇವೆಲ್ಲ. ಅವ್ರ ಮನಸ್ಸು ಹೆಂಗೆ ಯೋಚನೆ ಮಾಡುತ್ತೆ ಅದರಂತೆ ನಿರ್ಮಾಣವಾಗ್ತದೆ. ಮರೆವಿನ ಪ್ರಕ್ರಿಯೆಯು ಸೀತಾಪಹರಣಕ್ಕೆ ಕಾರಣವಾದರೆ, ಅರಿವಿನ ಪ್ರಕ್ರಿಯೆಯು ಸೀತೆಯನ್ನು ರಾಘವನಿಗೊಪ್ಪಿಸುವ ಮನ ಪರಿವರ್ತನೆಗೆ ಕಾರಣವಾಗುತ್ತದೆ. ಸೀತೆಯನ್ನು ಅಪಹರಿಸಿದಾಗ ಕಲುಷಿತಗೊಂಡಿದ್ದ ರಾವಣನ ಮನವೆಂಬ ಕೊಳ ಪಶ್ಚಾತ್ತಾಪಗೊಂಡಾಗ ತಿಳಿಯಾಗಿ ನಿರ್ಮಲಗೊಳ್ಳುವುದನ್ನು, ದುಷ್ಟತನ ಹುಟ್ಟಿನಿಂದ ಬರುವುದಿಲ್ಲ, ಕಡೆಯ ತನಕ ನಿಲ್ಲುವುದಿಲ್ಲ ಎಂಬುದನ್ನು ನಾಗಚಂದ್ರ ಪ್ರಸ್ತುತ ಕಾವ್ಯಭಾಗದಲ್ಲಿ ಹೃದಯವಾಗಿ ಚಿತ್ರಿಸಿದ್ದಾನೆ. ನೋಡಿ, ಪ್ರಸ್ತುತ ಈ ಕಾವ್ಯಭಾಗ ಕದಡಿದ ಸಲಿಲಂ ತಿಳಿವಂದದೆ ಈ ಪದ್ಯಭಾಗದಲ್ಲಿ ಹೃದಯವಾಗಿ, ಮನೋಹರವಾಗಿ, ಮನೋಜ್ಞವಾಗಿ ಚಿತ್ರಣ ಮಾಡಿದ್ದಾನೆ. ಇದು ಇಷ್ಟು ಕದಡಿದ ಸಲಿಲಂ ತಿಳಿವಂದದೆ ಪದ್ಯದ ಕಾವ್ಯಭಾಗದ ಹಿನ್ನೆಲೆ, ಕವಿ ಪರಿಚಯ ಹಾಗೂ ಆಶಯವಾಗಿರ್ತದೆ. ಮುಂದಿನ ವಿಡಿಯೋದಲ್ಲಿ ಪದ್ಯವನ್ನು ನಾನು ವಾಚಿಸ್ತೀನಿ, ಅದರ ಅರ್ಥವನ್ನು ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ ಮಾತೆ.